Filmibeat Kannada YouTube ಚಾನಲ್ಗೆ ಸ್ವಾಗತ. ಧೂಳೆಬ್ಬಿಸಿದ Dhairyam ಚಿತ್ರದ ಈ ಸಾಂಗ್ ಹೌದು, ಸೆಲ್ಫಿ ಹೊಡ್ಕೊಂಡು ಹ್ಯಾಪಿಯಾಗಿದೆ ಸರೋಜಾ. Dhairyam ಚಿತ್ರದ ಈ ಸಾಂಗ್ ಧೂಳೆಬ್ಬಿಸಿರುವಂತದ್ದು ಹೌದು. Ajay rao mass hero look ನಲ್ಲಿ ಕಾಣಿಸಿಕೊಂಡಿರುವಂತಹ Dhairyam ಇದೇ ವಾರ ತೆರೆ ಕಾಣ್ತಾ ಇರುವಂತದ್ದು. ಚಿತ್ರದ ಹಾಡುಗಳು ಮೂಡಿ ಬಂದಿದ್ದು ಸರೋಜಾ ಸಾಂಗ್ ತುಂಬಾ ಸೂಪರ್ ಹಿಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೋಷಿಯಲ್ ಮೀಡಿಯಾ, ಸೆಲ್ಫಿ, ಫೇಸ್ಬುಕ್ ಹೀಗೆ ಈಗಿನ ಟ್ರೆಂಡ್ಗೆ ತಕ್ಕಂತೆ ಪದಗಳನ್ನ ಟಿಪ್ಪು, ಇಂದು ನಾಗರಾಜ್ ಕಂಡಸಿರಿಯಲ್ಲಿ ಈ ಒಂದು ಹಾಡು ಮೂಡಿ ಬಂದಿರುವಂತದ್ದು. ಎಮಿಲ್ ಅವರು ಸಂಗೀತ ನೀಡಿದ್ದು, ಶಿವ ತೇಜಸ್ ನಿರ್ದೇಶನವನ್ನ ಮಾಡಿದ್ದಾರೆ. ಡಾಕ್ಟರ್ ಕೆ raju ಅವರ ನಿರ್ಮಾಣದಲ್ಲಿ ಈ ಒಂದು ಚಿತ್ರ ಮೂಡಿಬಂದಿರುವಂಥದ್ದು. ಇನ್ನು ಈ ಚಿತ್ರಕ್ಕೆ ಶೇಖರ್ ಚಂದ್ರ ಅವರ ಛಾಯಾಗ್ರಹಣ ಇರುವಂಥದ್ದು. ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ರವಿಶಂಕರ್ ಅವರು ಕಾಣಿಸ್ಕೊತಾ ಇದ್ದಾರೆ. Ajay rao, ಅದಿತಿ, ರವಿಶಂಕರ್, ಸಾಧು ಕೋಕಿಲ, ಜಯ ಜಗದೀಶ್ ಮೊದಲಾದವರು ಈ ಒಂದು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ನೀವೇನಾದರೂ ಇದುವರೆಗೂ ಸರೋಜಾ ಸಾಂಗನ್ನ ನೋಡಿಲ್ಲ ಅಂದ್ರೆ ಈಗಲೂ ಹೋಗ್ಬಿಟ್ಟು ನೀವು ಯೂಟ್ಯೂಬ್ ಚಾನಲ್ ನೋಡ್ಬೋದು. ನಿಮ್ಗೆ ಅನ್ಸುತ್ತೆ ಈ ಒಂದು ಸಾಂಗ್ ನಿಮಗೆ ಇಷ್ಟ ಆಯ್ತಾ? ಕೆಳಗಡೆ ಕಾಮೆಂಟ್ ಅಲ್ಲಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.